ಮೂಡಿಗೆರೆ ತಾಲೂಕಿನ ಗೋಣಿಬೀಡು ಹೋಬಳಿಯ ಜಿ ಹೊಸಹಳ್ಳಿ ತಮಟೆಬೈಲು ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ನಿವೇಶನಗಳನ್ನು ರೂಪಿಸಿಕೊಂಡು ವಾಸ ಮಾಡುತ್ತಿರುವ ಅರವತ್ತು ಬುಡಕಟ್ಟು ಕುಟುಂಬಗಳನ್ನು ಇಲ್ಲಿನ ಸ್ಥಳೀಯ ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳದೆ ನಿವೇಶನ ವಂಚಿತರನ್ನಾಗಿಸಿರುವುದು ಬಹಳ ಖಂಡನೀಯ.
ವರ್ಷ ವರ್ಷ ಇದುವರೆಗೂ ಎಲ್ಲ ಓಟ್ ಕೇಳ್ಕೊಂಡು ಬರ್ತಾರೆ ಇಲ್ಲಿಗೆ. ನಾವು ಅವ್ರು ಕೇಳ್ದ ಹೇಳ್ದಂಗೆ ನಾವು ಕೇಳಿ ಓಟ್ ಎಲ್ಲ ಹಾಕಿದೀವಿ. ಇದುವರೆ ನಮಗೆ ಏನು ವ್ಯವಸ್ಥೆ ಏನು ಮಾಡಿಲ್ಲ ಇವರು. ನಾವು ಇನ್ನು ಮುಂದೆ ಓಟ್ ಹಾಕಕ್ ಬರಲ್ಲ. ಅರವತ್ತು ಕುಟುಂಬ ನಾವು ಓಟ್ ಹಾಕಕ್ ಆಗಲ್ಲ.
ನೊಂದು ಆಕ್ರೋಶಗೊಂಡ ಅರವತ್ತು ಬುಡಕಟ್ಟು ಕುಟುಂಬಗಳು ಇಂದು ಚುನಾವಣೆ ಬಹಿಷ್ಕಾರ ಘೋಷಿಸಿದ್ದಾರೆ.
ನಮಗೆ ಮನೆ ಅಂತ ಮಾಡ್ಕೊಡ್ಲಿ, ನಾವು ಓಟ್ ಹಾಕಲ್ಲ ಸರ್. ಒಂದು ಓಟ್ ಹಾಕಲ್ಲ. ಮನೆ ಅಂತ ನಮ್ಗೆ ಮಾಡ್ಕೊಡ್ಲಿ, ಅವ್ರಿಗೆ ಏನ್ ಬೇಕಾದ್ರೆ ನಾವು ಕೊಡ್ತೀವಿ.
ಪ್ರತಿ ವರ್ಷವೂ ಚುನಾವಣೆ ನಡೆಯುವಾಗ ಮಾತ್ರ ರಾಜಕಾರಣಿಗಳು ಓಟು ಕೇಳಲು ಬರುತ್ತಾರೆ, ಆದರೆ ಸಮಸ್ಯೆಗಳನ್ನು ಬಗೆಹರಿಸುತ್ತಿಲ್ಲ. ಭಾರತೀಯ ಸಂವಿಧಾನದ ಅಡಿಯಲ್ಲಿ ನಾವು ಸ್ವತಂತ್ರರಾಗಿ ಬದುಕಲು ಮೂಲಭೂತ ಸೌಕರ್ಯಗಳನ್ನು ಹೊಂದಿಕೊಳ್ಳಲು ಅವಕಾಶವಿದ್ದರೂ.
ನಾವು ಒಂದು ಓಟ್ ಹಾಕಕ್ಕಾಗಲ್ಲ ನಮ್ಗೆ. ಅರವತ್ತು ಕುಟುಂಬ ತಮಟೆ ಬೈಲು ಗ್ರಾಮ ಗ್ರಾಮದಲ್ಲಿ ನಾವೆಲ್ಲ ಸುಮಾರು ಜನ ಇದೀವಿ. ನಮಗೆ ಇದುವರೆಗೂ ಬಂದು ಯಾರು ಏನಂತ ಕೇಳಲ್ಲ. ಓಟ್ಗೆ ಮಾತ್ರ ಬೇಗ ಬಂದು ಇಲ್ಲಿ ಕೇಳ್ತಾರೆ, ಓಟ್ ಹಾಕ್ರಮ್ಮ, ಓಟ್ ಹಾಕ್ರಮ್ಮ, ಅಕ್ಕ ಅಣ್ಣ ಅಂತ ಕರ್ಕೊಂಡ್ ಬರ್ತಾರೆ ನಮ್ಮನ್ನ ಹಾ ನಮ್ಮನ್ನ ಬೀದಿ ಬೀದಿ ತಂದಿಟ್ಟಿದ್ದಾರೆ ಇಲ್ಲಿ.
ಓಟು ಓಟಲ್ಲಿ ಬೀದಿಲಿ ಬಿದ್ದೀರಿ ಅಂತ ಮಾಡ್ತಾರೆ.
ಫಾರೆಸ್ಟ್ನಲ್ಲಿ ಇಲ್ಲಿ ಕೂರ ಕೂರಕ್ ಬಿಡ್ತಿಲ್ಲ. ನಮ್ಮ ಗುಡ್ಸಲೆಲ್ಲ ತೆಗ್ದು ಬಿಸಾಕಿದ್ದಾರೆ. ನಮ್ಮ ಮಕ್ಕಳು ಮರಿ ಕಟ್ಕೊಂಡು ನಾವ್ ಎಲ್ಲಿಗೆ ಹೋಗಂಗ ಆಗಲ್ಲ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.